ಇವತ್ತು ನಾನು ಗೋಧಿ ಕಡುಬು ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲರೂ ಮೆಂತ್ಯ ಚಟ್ನಿ ಜೊತೆ ತಿಂತಾರೆ, ಆದರೆ ನಾನಿವತ್ತು ಕಾಯಿ ಚಟ್ನಿ ಜೊತೆ ಮಾಡ್ತಾಯಿದ್ದೀನಿ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬಾ ಈಸಿಯಾದಂಥ ಟಿಫನ್ ಆಗಿದೆ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು.
Sowmyashree special YouTube ಚಾನಲ್ಗೆ ಸ್ವಾಗತ.
ಮೊದಲಿಗೆ 2 ಕಪ್ಪು ಗೋಧಿ ಹಿಟ್ಟು, 1/4 ಸ್ಪೂನ್ ಉಪ್ಪು, 1 ಸ್ಪೂನ್ ಎಣ್ಣೆ. ಈಗ ಹಿಟ್ಟನ್ನ ಕಲಸೋಣ. ಈಗ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಿಸ್ಬೇಕು. ಹಿಟ್ಟನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆನೂ. ಜಾಸ್ತಿ ನೀರು ಹಾಕ್ಬೇಡ್ರಿ, ಯಾಕಂದರೆ ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು ಕಡುಬಿಗೆ. ನೋಡಿ, ಈ ಥರ ಬೌಲ್ ತಗೊಂಡಿದ್ದೀನಿ ನಾನು ದೊಡ್ಡದು, ಕಲಸೋಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಎಲ್ಲ ಕಡೆಯಿಂದನೂ ಈ ಥರ ಮಿಕ್ಸ್ ಆಗಬೇಕು. ನೋಡಿ, ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡಿದ್ದೀನಿ, ಜಾಸ್ತಿ ಗಟ್ಟಿ ಬೇಡ. ಚಪಾತಿ ಹಿಟ್ಟು ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಇದೊಂದು 10 ನಿಮಿಷ ನೆನೆಯೋಕ್ಕೆ ಬಿಡೋಣ ಹಿಟ್ಟನ್ನ. 10 ನಿಮಿಷ ಆಗಿದೆ, ಹಿಟ್ಟು ರೆಡಿ ಇದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಈ ಥರ ಬೌಲ್ ಶೇಪಿಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಬೌಲ್ ಥರ ಮಾಡಿಕೊಂಡ್ರೆ ಸಾಕು. ನೀವು ಇದೇ ಶೇಪ್ ಮಾಡಬೇಕು ಅಂತೇನಿಲ್ಲ, ನಿಮಗಿಷ್ಟ ಬಂದರೆ ಬೇರೆ ಶೇಪ್ನು ಮಾಡ್ಕೋಬೋದು. ನೋಡಿ, ಈಗ ಕಡುಬು ಮುಳುಗೋಷ್ಟು ನೀರು ಹಾಕಬೇಕು. ಒಂದು 3/4 ಲೀಟ್ರ್ ತೊಗೊಂಡ್ರೆ ಸಾಕು. ನಾನಿಲ್ಲಿ 3/4 ಲೀಟ್ರ್ ತೊಗೊಂಡಿದ್ದೀನಿ. ನೀವು ಕಡುಬು ಮುಳುಗೋಷ್ಟು ನೀರು ತೊಗೊಂಡ್ರೆ ಸಾಕಿಲ್ಲಿ. ಇದು ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೀರು ಚೆನ್ನಾಗಿ ಕಾದಿದೆ. ಈ ಥರ ನೀರು ಕುದಿಬೇಕಾದ್ರೆ ಇದಕ್ಕೆ 1 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಕಡುಬು ಅಂಟೋದಿಲ್ಲ, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ನೀರು ಕುದೀತಾ ಇದೆ, ಇದಕ್ಕೆ ನಾನು ಕಡುಬು ಹಾಕ್ತಾ ಇದ್ದೀನಿ. ನೋಡಿ, ಒಂದೊಂದೇ ಒಂದೊಂದೇ ಹಾಕೋತಾ ಇದ್ದೀನಿ. ಕಡುಬು ಮುಳುಗೋಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, ಈಗ ಕಡುಬು ಹಾಕಿದ್ದೀನಿ. ಇದನ್ನೀಗ 4ರಿಂದ 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, 4 ನಿಮಿಷ ಆಗಿದೆ. ಈಗ ಕಡುಬು ಬೆಂದಿದೆ. ಈಗ ಸ್ಟವ್ ಆರಿಸ್ಕೊಳ್ಳೋಣ. ಈ ಕಡುಬನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ.
ಈ ಕಡುಬು ಜೊತೆ ತಿನ್ನೋಕ್ಕೆ ಚಟ್ನಿ ಮಾಡೋಣ. ಈಗ
ಮೊದಲಿಗೆ ಒಂದು 6 ಮೆಣಸಿನ್ಕಾಯಿ ತೊಗೊತಿದ್ದೀನಿ. ನೋಡಿ, ಇದು ಫ್ರೈ ಆಗಿದೆ. ಇದನ್ನು ತೆಗೆದುಕೊಳ್ಳೋಣ.
1 ಕಪ್ಪು ತೆಂಗಿನ ತುರಿ, ಅರ್ಧ ಕಪ್ಪು ಕಡಲೆ, 1/4 ಕಪ್ಪು ಶೇಂಗಾ, 1 ಕಪ್ಪು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು 8-10, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಫ್ರೈ ಮಾಡಿದಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ನೀರಾಕಿ ಎಲ್ಲನೂ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ನೋಡಿ, ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡೋಣ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀರು ಕಡುಬು ರೆಡಿಯಾಗಿದೆ.